ಇವ ಈ ಗಿರ್ಜಿ ಬೆಕ್ಕಿನ ಕಾಲ ಸಾಕಾಗಿ ಹೋಗಿ ನೋಡುವ ನನಗರ. ನಿಂದ್ರ ಮಾಡ್ತೀನಿ ಗಿರ್ಜಿನ. ಈ ಗಿರ್ಜಿ ನಿಂದ್ರಟ್. ಏನ್ ಗರಕ್ಕ ಹೇಳ? ನಿನ್ ಮನೆ ಬೆಕ್ಕಿಂದು ಕಾಟ್ ಭಾಳ ಆಗ್ಯ ನೋಡು ಗಿರ್ಜಿ, ಸಾಕಾಗಿರ್ಲಿ ನಂಗೆ. ಅಲ್ಲ, ಹಾಲು ಕಾಯಿಸಿ ಕಪಟ್ನಾಗ ಇಟ್ಟಿನಿ, ಒಟ್ಟು ಕುಡ್ದು ಹೋಗ್ಯ ನೋಡು. ಏ ಗೊರಕ್ಕ, ನಾ ಏನ್ ಮಾಡ್ಲಿ? ಅದು ಹಾಲು ಕುಡಿದ್ರೆ ನಾ ಏನ್ ಮಾಡ್ಬೇಕು? ನೀನು ಬಾರಿ ಮಾತಾಡ್ಕೊಂತೀವ? ಹ್ಮ್ ನಾ ಏನ್ ಮಾಡ್ಲಿ ಅಂದ್ರೆ ನಿನ್ ಬೆಕ್ಕ ನಿಮ್ಮ ಮನ್ಯಾಗ ಇಟ್ಕೋಬೇಕು, ನನ್ನ ಮನೆಗೆ ಯಾಕೆ ಕಳ್ಸ್ಬೇಕು ಅದನ್ನ? ಐ ಗೊರಕ್ಕ, ನಾ ಯಾಕೆ ಕಳ್ಸ್ಲಿ ನಿಮ್ಮ ಮನೆಗೆ? ಅದು ನಿಮ್ಮ ಮನೆಗೆ ಅಟ್ಟ ಅಲ್ಲ, ಎಲ್ಲಾರ ಮನೆಗೆ ಹೋಗ್ತೈತಿ ಓಣ್ಯಾಗ. ಐ ಬಿಡಾಡಿ, ಎಲ್ಲಾರ ಮನೆಗೆ ಕಳ್ಸಿ ಮಂದಿ ಮನೆ ಹಾಲು ಕುಡಿದು ಕಳ್ಸಿ ನಿನ್ ಬೆಕ್ಕಿ? ಐ ಗೊರಕ್ಕ, ನೀನು ಬಾರಿ ಇದೀಯಾ, ನಾ ಯಾಕೆ ಕೇಳ್ಕೊಡ್ಲಿ? ನನ್ನ ಮನ್ಯಾಗ ರಗಡ್ ಹಾಲು ಇರ್ತಾವು. ದಿನ ಅದಕ್ಕೆ ನಾನು ಹಾಲಾಗೆ ಜಳಕ ಮಾಡಿಸ್ತೀನಿ ಗೊತ್ತನ? ಐ ಬಿಡಾಡಿ, ಇಂಥ ಬಂಡಚ್ಚ ಹೇಳ್ಬೇಡ ನನ್ನ ಮುಂದೆ. ನಂಗೂ ಗೊತ್ತದ ನಿಮ್ಮ ಮನ್ಯಾಗ ಏಟ್ ಹಾಲು ಅದಾವ ಅಂತ. ಸುಮ್ಮಿರು, ಮಾತಾಡ ಬರ್ಬೇಡ. ನಿಮ್ಮ ಮನ್ಯಾಗ ಅಟ್ಟೆ ಇರ್ತಾವ ಹಾಲ, ಏನ್ ನಮ್ಮ ಮನ್ಯಾಗ ಇರುದೇ ಇಲ್ಲ. ಏನ ನಾ ತಾನೇ ಒಬ್ಬಾಕಿನ ಹಾಲು ತಗೊಂಡು ಮಾತಾಡ್ತಾ. ಹಾಲು ಕುಡಿದು ಹೋಗೋದು ಅಷ್ಟೇ ಅಲ್ಲ, ಹಿತ್ಲಾಗ ಮಡ್ಕೆ ಕವನ ಹಾಕಿದ್ದೆ, ಅದ್ರಾಗ ಹುಚ್ಚು ನೀರು ಹೋಗ್ಯದ. ತುಟ್ಟಿ ಕಾ ತಂದಿನಿ, ಒಟ್ಟು ಹಾಳು ಮಾಡ್ಯದ. ನಿನ್ ಬೆಕ್ಕ ಏನ್ ಮಾಡ್ಬೇಕು ಈಗ ಹೇಳಿ ನೋಡ್ನು. ಏನ್ ಮಾಡ್ಲಂದ್ರೆ ಅದಕ್ಕೇನು ಗೊತ್ತಾಗ್ತದೇನ? ಅಲ್ಲ, ಮತ್ತೆ ಅಲ್ಲೇ ಕೇಳ್ಬೇಕು ನೀನು. ಅಲ್ಲ, ನನ್ನ ಮನ್ಯಾಗ ನಾ ಎಲ್ಲಾರು ಇರ್ತೀನಿ, ನೀ ಏನ್ ಹೇಳ್ತೀನಿ ಹಂಗ? ಈಗ ಬಾ ಮಾತಾಡ್ಕೊತಿ ಅಂದ್ರೆ ಕಾಲ್ ತಗೊಂಡು ಹೇಳ್ತೀನಿ ಮತ್ತೆ. ನನ್ನ ಮನೆ ಏನ್ ಹೇಳ್ತೆ? ನಾ ಎಲ್ಲಾರು ಇರ್ತೀನಿ. ನೀ ಎಲ್ಲಾರು ಇರ್ತೀನಿ ಅಂದ್ರೆ ನನ್ ಬೆಕ್ಕ ಹಂಗೆ ಹುಚ್ಚು ಬರ್ತಾನೋ, ನಾರ ಏನ್ ಮಾಡ್ಲಿ? ನಾರ ಏನ್ ಮಾಡ್ಲಂದ್ರೆ ಈಗ ಹುಚ್ಚು ಹೊಲಸು ನಂಬ್ರ ಹಿಡ್ಸದ ಬಾ, ಅದನ್ನ ಒರ್ಸ್ಕೊಡ್ಬಾ ಹಂಗಂದ್ರ. ಹ್ಮ್ ಬಾ, ಶಾನೆ ಇದೀವ ನೀನು, ನಾ ಯಾಕೆ ಒರ್ಸ್ಕೊಡ್ಬೇಕು? ನಾ ಯಾಕೆ ಒರ್ಸ್ಬೇಕಂದ್ರೆ ನಿನ್ ಬೆಕ್ಕಿಲ್ಲದು, ಅದಕ್ಕೆ ನೀವು ಒರ್ಸ್ಬೇಕು. ನೀವು ಒರ್ಸಿಲ್ಲ ಅಂದ್ರೆ ನಿಮ್ಮ ಬಂದು ಒರ್ಸ್ತಾನೆ ಅದನ್ನ. ಬರಕ್ಕ ಬಾ ಮಾತಾಡಕೊಂತೀಯ? ಬಾ ಮಾತಾಡ್ತಿ ಅಂದ್ರೆ ಮತ್ತೆ ತುಟ್ಟಿ ಕಾತಂದು ಹಿತ್ಲಾಗ ಒಣಾಕಿನ ಹೋಕರ್ನ ಎಷ್ಟೋತನ ಎರಡು ದಿನ ಕೂತು ಹಸನ್ ಮಾಡೀನಿ, ಹಸನ್ ಮಾಡಿ ತೊಳೆದು ಒಣಾಕಿನಿ, ಅರೋ ಬಂದು ಹುಚ್ಚು ಇದೆ. ಏನ್ ಮಾಡ್ಬೇಕು ಈಗ ನಾ? ಅದ ನಾ ಏನ ಬೆಕ್ಕ ಸಾಕಿ ನಿನ್ನ ಬಂದು ಮಾಡಿ ಸುಮ್ಮನೆ ಇರ್ತಿದ್ದೇನು? ನೀನೇ ಬರ್ತಿದ್ದಿ ಓಡಿ. ನಾ ನಿನ್ನಂಗ ಕಂಟ್ರೋಲ್ ನಂಗೆ ಜಗಳ ತೆಗಿತಿದ್ದಿಲ್ಲವ, ನೀ ಕೆಟ್ಟ ಜಗಳ ಗಂಟೆದಿ. ಅಯ್ಯ ಹೌದು, ನಾ ಜಗಳ ಗಂಟೆದೀನಿ, ನೀ ಏನು ಭಾಳ ಸಮಾಧಾನ ಸಾಜೋಗಿದ್ದಂಗೆ ಹೇಳ್ತೀನಿ ನನಗೆ. ಮತ್ತೆ ನೋಡು, ಒಂದಿಟ್ಟು ಬಾಯಿ ಮಾತು ನಿಲ್ಸವಲ್ಲಿ ಆ ನಮ್ನಿ ವಟ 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 ಒದರ್ತಿ, ಬಾಯಿ ಕಟ್ಟಿಗೆದಾದ್ರೆ ಒಳಗೆ ಹೋತಿತ್ತದ ನಿಂದು. ಈಗ ಇಜ್ಜಿ ಬಾ ಮಾತಾಡ್ಬೇಡ. ಈಗ ಒಂದ್ ವರ್ಷ ಏನಿಲ್ಲ, ನಿಮ್ಮ ಅಪ್ಪನ ಕರ್ಕೊಂಡ್ ವರ್ಷ ಅದನ್ನ. ಗೊರಕ ಎಟ್ ಮಾತಾಡ್ಕೊಂತಿಯಲ್ಲ? ಅಲ್ಲ, ನಮ್ಮ ಅಪ್ಪನ್ ಕರ್ಕೊಂಬಂದು ವರ್ಷ ಅಂತ ಹೇಳ್ತಿಲ್ಲ, ನಮ್ಮ ಅಪ್ಪ ಯಾಕೆ ಬಂದು ವರ್ಷತಾನ? ಬೇಕಾದ್ರೆ ನಿಮ್ಮ ಅಪ್ಪನ ಕರ್ಕೊಂಬಂದು ವರ್ಷಕೋ ಅಲ್ಲೇ. ಅದು ಹೊಲಸ್ ಮಾಡಿದ್ದು ನೀನು ಬೇಕಾ? ನೀ ನೀರು ವರ್ಷ, ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಕರ್ಕೊಂಬಂದ್ರೆ ವರ್ಷದನ್. ನೀನೇ ಅಲ್ಲಿ ನಿಮ್ಮ ಅಪ್ಪನ ಕರ್ಕೊಂಬಂದು ವರ್ಷ. ಇದು ಬಾ ಮಾತಾಡ್ಕೊಂತೀನಿ, ಹಲ್ಲ ಮುರ್ತೀವಣ ಮತ್ತೆ. ನೀ ಹಲ್ ಮುರಿದ್ರೆ ನಾನು ಸುಮ್ ಬಿಡ್ತೀನಿ ಮತ್ತೆ? ನಾನು ನಿನ್ನ ಹಲ್ ಮುರಿತೀನಿ.
ತೋ ತೋ ತೋ, ಏನು ಹಚ್ಚವು ಇವು ಹಿಂಗ್ಯಾಕೆ ಕಚ್ಚಾಡಕತ್ತಾವು? ಈಗೋರ ಹೋಗ್ಲಿ ಬಿಡ, ಅದಕ್ಕೆ ನಾವು ಗೊತ್ತಾಕದ ಮೂಕ್ ಪ್ರಾಣದು.
ಅಯ್ಯ ಸುಮ್ಮಿರು, ನೀ ನಡು ಮಾತಾಡಕ್ ಬರ್ಬೇಡ. ನಿಂಗಿನ ಬ್ಯಾನೆ ಅದ ಸಂಸಾರದು. ಕಂಡಪಟ್ಟಿ ರೊಕ್ಕ ಕೊಟ್ಟು ತಂದಿನಿ ಅವಕರ್ನ ಕಾಳ ಒಟ್ಟು ಹಾಳಾಗಿ ಹೋಗ್ಯಾವ. ಈಗ ಸುಮ್ಮ ಬಾಯಿ ಮುಚ್ಕೊಂಡಿರ್ತೇನಿಲ್ಲ.
ಅಯ್ಯ ಹಂಗಂದ್ರ ಗಿರ್ಜಾ ಏನಾದಕ್ಕೆ ಇರ್ತಾನು ಹೋಗಿ ಅಲ್ಲಿ ಹುಚ್ಚು ಇರ್ಬಾ ಅಂತೇಳಿ ಅದು ಗೊತ್ತಾಗಿಲ್ಲ ಹೊಯ್ದದ. ಇರ್ಲಿ ಬಿಡು, ಇನ್ನೊಂದ್ಸತಿ ನೀರು ಹಾಕಿ ತೊಳೆದು ಒಣಾಕಲ್ಲ, ಏನಾತದ?
ಹ್ಮ್ ಬಾಯಿಲಿ ಅಂದಟ್ಟು ಸಹ ಹಗುರಿಲ್ಲದ ಕೆಲಸ ಎಟ್ಟು ಮಾಡ್ಬೇಕು ಗೊತ್ತನು? ನಿನ್ನೆ ಸಂಚನ ಮಾಡೇನಿ ಕೆಲಸ ಅದನ್ನ, ಮತ್ತೆ ಮತ್ತೆ ಮಾಡಂತಿ, ನನಗೇನು ಆಗುದಿಲ್ಲ ಮಾಡೋದು. ಅದು ಆಕೆ ಆಕಿನ ಬೆಕ್ ಮಾಡಿದಿಲ್ಲ ಹೊಲಸ, ಆಕೆ ಆಕಿನ ಬಂದು ಮಾಡ್ಕೊಟ್ಟು ಹೋಲಿ.
ಏನ್ರ ಮಾಡ್ಕೋತ ಹೋಗ್ರ ಬಾ, ನಾ ಹೊಕ್ಕಿನತ್ತ. ನೀರ ಯಾರ ಮಾತು ಕೇಳೋದಿಲ್ಲ ಹೇಳಿದ್ದು, ನಿನ್ನ ದಿನ ಮಾತಾಡೈಕಿ ಏನ್ರ ಮಾಡ್ಕೋತ ಹೋಗ್.
ಹಿಂಗಾಗಿಜ್ಜಿ ಹೇಳ್ತೀನಿ ಮತ್ತೆ. ಇದ ಬಂದಿದ್ದು ಇನ್ನೊಮ್ಮೆ ಏನ್ರ ನನ್ನ ಮನ್ಯಾಗ ನಿನ್ ಬೆಕ್ ಬಂದ್ರೆ ಮತ್ತೆ ನಿನ್ನ ಓಣಿ ಬಿಟ್ಟು ಓಡಿಸ್ಬೇಡ ಮತ್ತೆ, ಹುಷಾರಿರು. ಏವ ನಾ ಹೇಳಿ ಕಳಿಸ್ತೀನಿ ಏನು ಅದಕ್ಕೆ? ಇವ ನಿನ್ನ ಬಾಯಿಗೆ ಬಾಯಿ ಕೊಡಕ್ಕಾಗಲ್ಲವ, ನಂಗೆ ನಾ ಹೋಗ್ತೀನತ್ತ, ನೀವು ಒದ್ದಾಡ್ಕೊತ ಕುಂದ್ರಿ ಇಲ್ಲಿ. ಇಲ್ಲ ಗಿರ್ಜಿ, ಸುಮ್ಮನೆ ಓದಾಡಕ ನಂಗೇನು ಹುಚ್ಚ ಎಲ್ಲಿ? ನನ್ನ ಏಟಕೊಂದು ಕಾಳು ಹಾಳಾಗ್ಯಾವ, ಅದಕ್ಕೆ ಓದಾಡ್ಕೊಂತೀನಿ. ಯಾವ ಗೌರಕ್ಕ, ನಿನ್ನ ಬಾಯಿಗೆ ನನಗೆ ಬಾಯಿ ಕೊಡೋದಾಗೋದಿಲ್ಲ. ನೀ ಸುಮ್ಮನೆ ತಿರುಕೆಟ್ಟ ಓಡಾಡ್ಕೋತ ಕುಂದಿರ್ತಿ. ನಿನ್ನ ಜೊತೆ ಯಾರ ಮಾತಾಡ್ಬೇಕು, ನಾ ಹೋಗ್ತೀನವ. ಅಲ್ಲ, ನಾ ಏನೋ ಮಾತಾಡ್ಕೊಂತೀನಿ, ಹೋಗೇ ಬಿಟ್ಲು ನೋಡು. ಎಷ್ಟು ಸತ್ತಿರ್ಬೇಕು ಈಕಿಗೆ.
ಏ ಹುಚ್ಚುಮೂಳಿ, ಒಳ್ಯಾಕ ಬಾ ಸಾಕಿನ. ಎಷ್ಟು ಬಾಯಿ ಮಾಡ್ತಿ? ಕೆಲ್ಸ ಇಲ್ಲ ನಿನಗ? ಬಾ ಒಳ್ಯಾಕ, ಕೆಲಸ ಮಾಡ್ಬಾ.
ಅಯ್ಯ, ಸುಮ್ಮ ಹೋಗಿ ನೀವು ಒಳ್ಯಾಕ, ನಾ ಬರ್ತೀನಿ. ಎಲ್ಲ ಗೊತ್ತ ನಂಗೆ, ನನ್ನ ಕೆಲಸ ಏನದ ನಾ ಮಾಡ್ಬೇಕು. ಹೋಗಿ ನೀವು ಒಳ್ಯಾಕ, ನಾ ಬರ್ತೀನಿ ಅಲ್ಲ.
ಈಗ ನಡಿತೇನಿಲ್ಲ ಒಳ್ಯಾಕ?
ನೀ ನಡಿ ಒಳ್ಯಾಕ, ನಾ ಬರ್ತೀನಲ್ಲ. ಪ್ರೇಮ, ಪ್ರೇಮ, ಬಾಯಲ್ಲಿ ಹೊರಕ. ಅತ್ತಿಯರ ಹೇಳ್ರಿ. ಅಲ್ಲ, ನಿನಗೆ ಮಧ್ಯಾಹ್ನ ಹೇಳಿದೆ ಇಲ್ಲ, ಅವು ಕಾಳು ತಕೊಂಬ ಹಿತ್ಲ ಹಾಕಿದ್ದು ತಂದಿದ್ದೆ. ಹ್ಞೂ ಅಂದಿ, ತಕೊಂಬಂದೇನ, ಹಂಗೆ ಬಿಟ್ಟು ಬಂದ್ಬಿಟ್ಟಿ. ಈ ನೋಡು, ಆ ಗಿರ್ಜಿದ್ದಕ್ಕ ಹೋಗದ ಹುಚ್ಚು ಇದು ಎಲ್ಲ ರಮ್ರ ಹಿಡ್ಸ್ಯದ. ನೀ ನೀರ ಒಂದು ಮಾತು ಕೇಳಿದ್ರೆ ಹೇಳಿದ್ದು. ಈಗ ಒಟ್ಟು ಕಾಳು ಹಾಳಾಗ್ಯಾವ. ನೀ ನಿಮ್ಮ ಅಪ್ಪನ ಮನೆ ತೊಗೊಂಬರ್ತೇನೆ ಈಗ? ಅಯ್ಯರಿ ಅತ್ತಿ, ನಾ ಯಾಕೆ ನಮ್ಮ ಅಪ್ಪನ ಮನೆ ತೊಗೊಂಬರ್ಲಿಲ್ರಿ? ನಾ ಏನು ಅದಕ್ಕೇನು ಬಂದು ಒಯ್ಯತ್ತೆ ಏನೇನ್ರಿ? ನಾನು ನೋಡಿಲ್ರಿ ಅದನ್ನ ಹೊಯ್ದಿದ್ದು. ನಾ ಒಳಗೆ ಕೆಲಸ ಮಾಡಕ್ ಕುಂತಿದ್ದೆ ರೀ. ಆಟ ನೋಡ್ರಿ, ನೀವು ತೊಗೊಂಬರ್ಬೇಕ್ರಿ. ಹ್ಞೂ, ನಾ ಹೋಗಿ ತೊಗೊಂಬರ್ತೀನಿ, ನೀ ಸುಮ್ ಕುಂದ್ರು. ಮತ್ತೆ ನೀ ಯಾಕೆ ಬಂದಿಲ್ಲ ನನ್ನ ಮನೆಗೆ? ಏನು ಸುಮ್ ಕುಂದಾಕ್ ಬಂದೇನ? ನಾನು ಸುಮ್ ಕೂತೀನಿ ರೀ ಅತ್ತಿಯಾರ, ಒಳಗೆ ಕೆಲಸ ಮಾಡಕ್ ಕೂತೀನಿ ಇಲ್ರಿ ನಾ. ಏನು ಅಂತ ದೊಡ್ಡ ಕೆಲಸ ಮಾಡಿ? ಅದ ಅದ ಒಂದು ನಾಲ್ಕು ರೊಟ್ಟಿ ಮಾಡಿ, ಮತ್ತೇನು ಮಾಡಿ? ನೋಡ್ರಿ ಮಾವ, ಅತ್ತಿಯಾರ ಹೆಂಗೆ ಮಾತಾಡಕ್ ಕುಂತಾರ್ರಿ. ಅಟ್ಟೆಲ್ಲ ಕೆಲಸ ಮಾಡಿದ್ರು ಮತ್ತೆ ನೀ ಏನು ದೊಡ್ಡ ಕೆಲಸ ಮಾಡಿ ಅಂತ ಕೇಳ್ತಾರ್ರಿ.
ಇವ ಪ್ರೇಮ, ನಿಮ್ಮ ಅತ್ತಿ ಹಂಗೆ ಅದಾಳ. ಯಾರು ಹೇಳಿದ್ರು ಏನೂ ಕೇಳೋದಿಲ್ಲಕಿ. ತಂದ ತಂದ ಸರಿ ಆಕಿಗೆಲ್ಲ. ಸುಮ್ ಬಿಟ್ಬಿಡು. ಆಕಿನ ಜೊತೆ ನೀ ಯಾಕೆ ಮಾತು ಮಾತಾಡ್ತಿ?
ಇಲ್ರಿ ಮಾವರ, ಮಾಡಿ ಮಟ್ಟಿ ಅಂತಾರೆ ನನಗೆ ಅತ್ತಿಯಾರು. ಅಯ್ಯ ಬಿಡಾಡಿ, ಅಲ್ಲೆಲ್ಲಿ ಮಾತಾಡ್ತೆ ನಿಮ್ಮ ಅವನ ಮುಂದೆ? ಇಲ್ಲಿ ಮಾತಾಡ ನನ್ನ ಮುಂದೆ. ನಾನೇಕೆ ನೋಡು, ನೀ ನಾ ಅಂತ ನಾ ಅಂದಂಗೆ ಅಂದ್ಕೊಳಂಗಿದ್ರೆ ಇರು, ಇಲ್ಲಿಕಂದ್ರೆ ಹೊಂಟ್ಬಿಡು ನೀವು ಹೊರಗೆ. ನೋಡ್ರಿ ಅತ್ತಿ, ನಂದು ಏನೋ ತಪ್ಪಿದ್ರೆ ಅನ್ಸ್ಕೊತೇನ್ರಿ. ತಪ್ಪಿಲ್ಲಾರ ನನಗೆ ಬೈದ್ರೆ ನಾ ಏನ ಅನ್ಸ್ಕೊಳಕಲ್ರಿ. ನಾ ಹೊಳ್ಳೆ ಅನೇಕೆ ನೋಡ್ರಿ. ನೋಡಿ ಸೊಸಿ ಹೆಂಗೆ ಮಾತಾಡ್ತಾರ.
ಮತ್ತು ಆಕಿ ಅನ್ನೋದು ಕರೆನೇ ಅದ ಅಲ್ಲ. ಮತ್ತು ಆಕಿ ಏನು ಮಾಡ್ಲಾರೆ ಅಂತಿ ನೀನು, ಮತ್ತೆ ಯಾಕೆ ಅನ್ಸ್ಕೋಬೇಕು ಆಕಿ? ಅದಕ್ಕೆ ಹೊಳ್ಳ ಅಂತಾಳ ಆಕಿ.
ಹ್ಞೂ, ನಿಬ್ರ ಸೊಸಿ ವಹಿಸ್ಕೊಂಡು ಮಾತಾಡಕ್ ಬನ್ನಿ ನನಗೆ.
ಇದ್ದಿದ್ದಂಗೆ ಹೇಳಿದ್ರೆ ಸೊಸಿ ಹೊಸ್ಕೊಂಡ್ ಮಾತಾಡ್ತಿ ಅಂತಿ ಗೌರಾಣಿ. ಏನು ಹೇಳ್ಬೇಕು ನನಗೆ? ನಿನಗೆ ಮುಂಜಾನೆಯಿಂದ ಯಾರೂ ಜಗಳ ಮಾಡಕ್ಕೆ ಸಿಕ್ಕಿಲ್ಲ, ಅದಕ್ಕೆ ಇಟ್ಟೋತನ ಆಕಿ ಗಿರ್ಜಾನ್ ಕೂಡ ಜಗಳ ಮಾಡಿದಿ, ಈಗ ಸೊಸಿ ಕೂಡ ಜಗಳ ಅಂದು.
ಹ್ಞೂ, ನನಗೆ ಜಗಳ ಮಾಡ್ಲಿಕ್ಕಂದ್ರೆ ತಿಂದ ಜೀವನ ಆಗೋದು ನೋಡು, ಅದಕ್ಕೆ ಜಗಳ ಮಾಡ್ಕೊತ ಕೂತೀನಿ.
ಮತ್ತು ನಾನು ನೋಡಾಕ್ ಕುಂತೀನಿ, ಮುಂಜಾನೆ ಗಿರ್ಜಾನ್ ಜೊತೆ ತಾಸು ಗಂಟ್ಲೆ ಜಗಳ ಮಾಡಿದಿ. ಆ ಆಕಿ ಹೋ ಆಕಿ ಸಾಕಾಗಿ ಹೋದ್ಲಕ್ಕಿ, ಮತ್ತು ಈಗ ಸೊಸಿ ಹುಡ್ಕೊಂಡು ಕೂತಿ.
ಆ ಬಿಡಾಡಿ ಗಿರ್ಜಿದ ಏನು ಹೇಳ್ತಿ? ಮತ್ತೆ ಅಕ್ಕಿನ ಬೇಕು ಮಾಡಿದ್ದೆಲ್ಲ ಇಟ್ಟೆಲ್ಲ ಆಗಿದ್ದದು.
ಮತ್ತು ನಾ ಅವಾಗ ಅಂದಿನಿಲ್ಲ, ಹೋಗ್ಲಿ ಬಿಡು ಪಾಪ ಮೂಕ್ ಪ್ರಾಣಿ, ಅದಕ್ಕೇನು ಗೊತ್ತಾಕತ್ತಂದ್ರೆ ಮತ್ತೆ ನನಗೆ ಬೈದು ಕಳಿಸ್ತೀನಿ ನೀನು.
ಹ್ಞೂ ಆಯ್ತಾ, ಏನು ಮಾತಾಡಕ್ಕೆ ಮೇಲಿಲ್ಲ ನಿನ್ ಜೊತೆ. ಯಾ ಪ್ರೇಮ, ಹೋಗು, ಅಕ್ಕೋರ್ ನುಡ್ಸು ತೊಳಿ, ತೊಳೆದು ಇನ್ನೊಮ್ಮೆ ಹಿತ್ಲ ಒಣಾಕು, ಒಣಾಕಿ ಒಣಗಿಂದ ಜಲ್ದಿ ತಕೊಂಬ ಲಗುನ ಹೋಗಿ. ಹ್ಞೂ ಆಯ್ತು ಅತ್ತಿ, ತಕೊಂಬರ್ತೇನೆ ರೀ.
ಅಲ್ಲ, ಇಂಥ ಸೊಸಿ ಎಲ್ಲಿ ಸಿಗ್ತಾಳೆ ಹೇಳಿ ಗೌರ ನಿನಗೆ? ನೀ ಏನಂದ್ರು ಅನ್ಸ್ಕೊಂಡು ಒಂದು ಕೆಲಸ ಹೇಳಿದ್ರೆ ವಲ್ಲ ಅನ್ನೋದಿಲ್ಲ. ಹ್ಞೂ ರೀ, ಆಯ್ತು ರೀ ಮಾಡ್ತೇನೆ ಅಂತಾಳ. ಮಾತು ಆಕಿಗೂ ಒಂದು ಮಾತು ಮಾತಾಡ್ತೀನಿ ನೀನು. ಹೆಂಗಾರ ಮನ್ಸು ಬರ್ತದೆ ಗೌರ ನೀನು?
ಸುಮ್ಮಿರು, ಏನಂತ ಕೆಲಸ ಮಾಡ್ತಾ? ಅದೇ ಆಯ್ತು, ಒಂದ್ ನಾಲ್ಕು ಒಗ್ಯಾನ, ಎರಡು ಬಾಂಡಿ ಮಾಡ್ತಾಳ, ಒಂದ್ ನಾಲ್ಕು ರೊಟ್ಟಿ ಮಾಡ್ತಾಳ. ಅದೇನ ದೊಡ್ಡ ಕೆಲಸನ?
ಅಟ್ಟ ಕೆಲಸ ನೀ ಮಾಡು, ಗೊತ್ತಾಕ್ಕದ ಅಂದ್ರೆ.
ಹ್ಞೂ, ನಾ ಮಾಡ್ಲಾರ ಬಂದಿ ನೋಡು. ಮೊದಲೆಲ್ಲ ನಾನು ಮಾಡಿನ, ನನಗೇನು ಯಾಕೆ ಬರಬೇಡಿದ.
ಆಯ್ತು ಬಾ, ಒದ್ರಾಡಿ ಸುಸ್ತಾಗಿ ಬಾ ಒಳ್ಯಾಕ ಬಂದು ಒಂದಿಟ್ಟು ಚಾ ಕುಡಿ, ಗಂಟ್ಲ ಸರಳ ಆಗ್ತದ ಅಂದ್ರೆ.
ನೀವು ಯಾಕೆ ಹೋಗಿ, ನಾಳೆ ಬರ್ತೀನಿ ಆಮೇಲೆ.